ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ರೀ badanekayi bharta ಸಿಂಪಲಾಗಿ ಹೆಂಗೆ ಮಾಡೋದಂತ ತಿಳಿಸ್ಕೊಡತೇನೆ ರೀ. ನೀವು ಬದ್ನಿಕಾಯಿನ ಸುಟ್ಟು ಮಾಡ್ತೀರಿ, ಬಟ್ ಇದರ ಒಳಗೆ ನಾನು ಈಸಿಯಾಗಿ ಲಗುಟ್ ಮಾಡ್ಕೋಬೋದ್ರಿ, ಹಂಗೆ ತೋರ್ಸಾತೇನೆ ರೀ. ಅದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನು ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡೆ ಈಗ ಬದ್ನಿಕಾಯಿ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಸ್ಲೈಸಾಗಿ ಏನು ಮಾಡೇನಿ, ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನ ಹಿಂಗೆ ಹಾಕ್ಕೊಂಡೆ ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ ಎರಡು ಸೈಡ್. ಅಲ್ಲಿ ತನಕ ನೀವು ಒಂದು ಪ್ಲೇಟ್ ಮುಚ್ಚಿಬಿಡ್ಬೇಕಾಗ್ತೈತ್ರಿ. ಹಂಗೆ ಒಂದು ಟೊಮೆಟೊನು ಕಟ್ ಮಾಡಿ ಇಟ್ಕೊಂಡೇನಿ ರೀ, ಅದನ್ನು ಕೂಡ ಹಾಕ್ಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಈ badanekayi bharta ಈ ತ ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಭಾರಿ ಬರ್ತೈತ್ರಿ ಮತ್ತು ಜಲ್ದಿ ಮಾಡ್ಕೋಬೋದು. ನೀವು ಪಲ್ಯ ಅದು ಮಾಡ್ಕೋದ್ಕಿಂತ ಈ ಒಂದೆರಡು ಬದ್ನಿಕಾಯಿ ಇತ್ತಂದ್ರೆ ಮನೆ ಒಳಗೆ ನೀವು ರೊಟ್ಟಿ ಜೊತೆ ಚಪಾತಿ ಜೊತೆ ಈ ಥರ ಮಾಡ್ಕೋಬೋದು. ಈಗ ಒಂದು ಹತ್ತು ನಿಮಿಷ ಇದನ್ನ ಪ್ಲೇಟ್ ಮುಚ್ಚಿ ಬಿಡ್ತೇನೆ ರೀ. ನೋಡ್ರಿ, ಬದ್ನಿಕಾಯಿ ಎಲ್ಲ ರೀ ಕಲರ್ ಚೇಂಜ್ ಆಗೈತ್ರಿ, ಎಲ್ಲ ಫುಲ್ ಸಾಫ್ಟ್ ಆಗಿದಾವ್ರಿ. ಎರಡು ಸೈಡು ಸಾಫ್ಟ್ ಆಗ್ಬೇಕ್ರಿ. ಇದನ್ನ ಇದು ಹಿಂಗೆ ಮಾಡೋದ್ರಿಂದ ಲಗುಟ್ ಆಗ್ತೈತ್ರಿ. ಒಂದು ಹತ್ತು ನಿಮಿಷನಾಗ ನೀವು badanekayi bharta ಮಾಡ್ಕೋಬೋದ್ರಿ. ಮತ್ತು ನೋಡ್ರಿ, ಎರಡು ಸೈಡು ಫುಲ್ ಸಾಫ್ಟ್ ಆಗ್ಯಾವ್ರಿ. ಈಗ ಇದು ಬಿಸಿ ಇರುವಾಗ ಏನು ಮಾಡೋದ್ರಿ, ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋದ್ರಿ. ನೋಡ್ರಿ, ಈ ಥರ ನೀವು ಬದ್ನಿಕಾಯಿನ ಸ್ಮ್ಯಾಶ್ ಮಾಡ್ಕೋರಿ. ಎಲ್ಲ ಬದ್ನಿಕಾಯಿ ಮತ್ತು ಟೊಮೆಟೊ ಎರಡು ಕೂಡ ಏನು ಮಾಡ್ರಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ನೋಡ್ರಿ, ಸೈಡ್ ಡಿಶ್ ಥರ ರೀ ಇದನ್ನ ರೊಟ್ಟಿ ಚಪಾತಿ ಅನ್ನ ಜೊತೆಗೆ ಒಂದು ಹತ್ತು ನಿಮಿಷನಾಗ ನೀವು ಮಾಡ್ಕೋಬೋದ್ರಿ. ಇದನ್ನೆಲ್ಲ ಈಗ ಸ್ಮ್ಯಾಶ್ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋರಿ. ಬದ್ನಿಕಾಯಿನೂ ಫುಲ್ ಸಾಫ್ಟಾಗಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಒಂದು ಎರಡು ಚಮಚೆ ಖಾರ ಹಾಕೊಂಡೀನಿ ರೀ. ನಿಮ್ಗೆ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದ್ರಿ, ಇಲ್ಲಾಂದ್ರೆ ಕಡಿಮೆ ಹಾಕೊಂಡ್ರು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡೇನಿ ರೀ. ಹಾಗೆ ಬೆಳ್ಳುಳ್ಳಿ ಏನು ಮಾಡೀನಿ ರೀ, ಸ್ವಲ್ಪ ಜಜ್ಜಿ ಇಟ್ಕೊಂಡೇನಿ ರೀ. ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟ್ ಬರ್ತೈತ್ರಿ. ಹಂಗೆ ಒಂದು ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ರಂದ್ರಿ badanekayi bharta ರೆಡಿ ಆತ್ರಿ. ಅಗ್ದಿ ಈಸಿಯಾಗಿ ರುಚಿಯಾಗಿ ಸಿಂಪಲಾಗಿ ಕಡಿಮೆ ಸಮಯದಾಗ ಮಾಡ್ಕೋವಂಥ badanekayi bharta. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹೆಂಗೈತಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೈಡಲ್ಲಿ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿರಿ. ಮತ್ತು ರೀ ನಾವು ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿ ಆಗ್ತೀವಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.